ರೈತ ದೇಶದ ಬೆನ್ನೆಲುಬು ಅಂತಾರೆ. ಆದರೆ ಇದೇ ರೈತ ಬಹುತೇಕ ಬೆಳೆದಂಥ ಬೆಳೆಗಳು ಅತಿವೃಷ್ಟಿಯಿಂದ ಸಂಪೂರ್ಣವಾಗಿ ನಾಶ ಆಗಿದೆ. ಅಳಿದುಳಿದಂತೆ ಏನು ಈರುಳ್ಳಿ ಬೆಳೆದಂಥ ಬಹುತೇಕ ರೈತರ ಪಾಲಿಗೆ ವರವಾಗಿ ಆಗಬೇಕಾಗಿದ್ದಂಥ ಈರುಳ್ಳಿ ಇದೀಗ ಇದೇ ರೈತರ ಕಣ್ಣೀರು ತರಿಸುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಸದ್ಯ ನಾನೀಗ ಹುಬ್ಬಳ್ಳಿಯ ಅಮರಗೋಳದ APMC ಪ್ರದೇಶದಲ್ಲಿದ್ದೀನಿ. ಈ ಒಂದು APMC ಅಂದರೆ ಏಷ್ಯಾದ ಅತಿ ದೊಡ್ಡ APMC ಮಾರುಕಟ್ಟೆ ಅಂತಲೇ ಬಿರುದು ಪಡೆದುಕೊಂಡಿರ್ತಕ್ಕಂಥ ಒಂದು ಮಾರುಕಟ್ಟೆ ಇದು. ಬಹುತೇಕ ಉತ್ತರ ಕರ್ನಾಟಕ ಭಾಗದ ಅನೇಕ ಜಿಲ್ಲೆಗಳ ರೈತರು ತಾವು ಬೆಳೆದಂಥ ಬೆಳೆಗಳನ್ನು ಇಲ್ಲಿ ತಂದು ಆವಕ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಆದರೆ ಇದರಲ್ಲಿ ವಿಶೇಷವಾಗಿ ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಬೆಳೆಯುವಂಥ ಬೆಳೆ ಅಂದರೆ ಅದು ಈರುಳ್ಳಿ. ಇನ್ನು ಪ್ರಮುಖವಾಗಿ ಧಾರವಾಡ ಜಿಲ್ಲೆ ಸೇರಿದಂತೆ ಬಹುತೇಕ ಜಿಲ್ಲೆಗಳಲ್ಲಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಏನು ಬೆಳೆದಿರ್ತಕ್ಕಂಥ ಈರುಳ್ಳಿ ಈಗಾಗಲೇ APMC ಮಾರುಕಟ್ಟೆಗೆ ತಂದು ಆವಕ ಮಾಡಲಾಗ್ತಾ ಇದೆ. ಆದರೆ ಸಂಪೂರ್ಣವಾಗಿ ಈರುಳ್ಳಿ ಬೆಲೆ ಕುಸಿತ ಕಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತನ ಮುಖದಲ್ಲಿ ಮಂದಹಾಸ ಮೂಡಬೇಕಾಗಿತ್ತು. ಆದರೆ ಈ ಈರುಳ್ಳಿ ಬೆಲೆ ಕುಸಿತದಿಂದಾಗಿ ಸಂಪೂರ್ಣವಾಗಿ ಏನು ರೈತನ ಬದುಕು ಮೂರಾ ಬಟ್ಟೆ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಕಡೆ ಬೇರೆ ಬೇರೆ ಭಾಗದಿಂದ ಈರುಳ್ಳಿಯನ್ನು ಆವಕ ಮಾಡಿರ್ತಕ್ಕಂಥ ರೈತರಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಈರುಳ್ಳಿ ಬೆಳೆದಿರ್ತಕ್ಕಂಥ ಬೆಳೆಯನ್ನು ತಾವು ತಂದಿಲ್ಲಿ ಆವಕ ಮಾಡಿದ್ರಿ, ಎಷ್ಟರ ಮಟ್ಟಿಗೆ ಈರುಳ್ಳಿ ಬೆಲೆ ಕುಸಿದಿದೆ ಸರ್?
3,000ರಿಂದ 4,000 ರೂಪಾಯಿ ಈರುಳ್ಳಿ ಬೆಲೆ ಕುಸಿದಿದೆ. ಇಷ್ಟರೊಳಗೆ ನಮಗೆ 4,000ರಿಂದ 5,000 ರೂಪಾಯಿ ಮಾರಾಟ ಆಗಿದ್ದರೆ ಅದಕ್ಕೆ ಮಾಡಿದ ಖರ್ಚು, ಅದನ್ನು ಇದು ಆದಂಥದ್ದು ಒಂದು ಎಕ್ರೆಗೆ ಏನು ಖರ್ಚು ಮಾಡೇವೆ ಅದೆಲ್ಲ ಇದು ಆಗಿ ಆಳಿನ ಪಗಾರ ಎಲ್ಲ ನೀಗಿಸಿ ನಮಗೆ ಒಂದು ನಾಲ್ಕು ದುಡ್ಡು ಕೈಗೆ ಸಿಗ್ತಿತ್ತು. ಇವತ್ತು 1200 ರೂಪಾಯಿ ಒಳಗಡೆ ಈರುಳ್ಳಿ ಮಾರಾಟ ಆಗ್ತಾಯಿದೆ. ಅದರಿಂದ ರೈತರಿಗೆ ಯಾವುದೇ ರೀತಿಯಿಂದ ಲುಕ್ಸಾನಿನೇ ಇದೆ.
ಸರ್, ಅಂದರೆ ಕಳೆದ ವರ್ಷ ಎಷ್ಟು ಈರುಳ್ಳಿ ಬೆಲೆ ಇತ್ತು, ಈ ಸರಿ ಎಷ್ಟರ ಮಟ್ಟಿಗೆ ಕುಸಿದಿದೆ?
ಹೋದ ಸರಿ 4,000ರಿಂದ 4.5 ಮಟ ಐತ್ರಿ. 3ರಿಂದ 4, 4,500, 5,000 ಮಟನೂ ಹೋಗೈತ್ರಿ. ಈ ಸರಿ ರೈತ್ರಿಗೆ ಭಾಳ ನುಕ್ಸಾನ ಕಷ್ಟ ಆಗೈತಿ. 1,000, 800, 700, 600 ಗಡ್ಡೆ ಹೊಂಟೈತಿ. ನಮ್ಗೆ ಖರ್ಚು 500ರಿಂದ 600 ರೂಪಾಯಿ ಐತಿ ಒಂದು ಕ್ವಿಂಟಲ್ ತರಕ್ಕೆ ಮಾರ್ಕೆಟಿಗೆ. ಖರ್ಚು ರೀ 500ರಿಂದ 600 ರೂಪಾಯಿ ಖರ್ಚು ಐತಿ ನಮ್ಗೆ. ಬಟ್ ಗೋರ್ಮೆಂಟ್ ಸರ್ಕಾರ ರೈತರಿಗೆ ಅಟ್ ಏನಾರು ಅನುಕೂಲ ಹೊರಗೆ ಪಾಸ್ಪೋರ್ಟ್ ಕೊಟ್ರೆ ಒಳ್ಳೆಯದಾಕತಿ. ಇಲ್ಲ ರೈತರು ಭಾಳ ಲುಕ್ಸಾನ್ದಾಗ ಅದಾರ,
ಒಟ್ಟಿಗೆ ರೈತ ಈರುಳ್ಳಿ ಬೆಳೆಯೋದ ಕಷ್ಟ ಆಗೈತಿ.
ಭಾಳ ಬೆಳೆದು ಭಾಳ ಕಷ್ಟ ಆಗೈತೆ ರೀ.
ಸರಿ, ಒಂದು ಕಡೆ ಅತಿವೃಷ್ಟಿಯಿಂದ ಬಹುತೇಕ ಬೇರೆ ಬೇರೆ ಬೆಳೆಗಳು ನಾಶ ಆಗಿದೆ. ಒಂದು ಕಡೆ ಏನೋ ಈರುಳ್ಳಿ ಬೆಳೆ ತಕ್ಕ ಮಟ್ಟಿಗೆ ಏನೋ ಒಂದು ಖುಷಿ ಕೊಡ್ತೈತೆ ಅಂತೇಳಿ ಈರುಳ್ಳಿ ಬೆಳೀತಾರೆ ರೈತರು ಈ ಭಾಗದಲ್ಲಿ. ಈ ಬೆಲೆನೂ ಈರುಳ್ಳಿ ಬೆಳೆನೂ ಈ ರೀತಿ ಕುಸಿದು ಹೋದರೆ ರೈತ ಮುಂದೆ ಏನು ಮಾಡ್ಬೇಕಂತ?
ಹಂಗೆ ಮಾತಾಡಿ.
ಸರ್, ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಸರ, ಕುಳಗೇರಿ ಗ್ರಾಮದ ರೈತ ಸರ್. 1 ಎಕರೆ ಉಳ್ಳಾಗಡ್ಡಿ ಖರ್ಚು 50ರಿಂದ 60 ಸಾವಿರ ರೂಪಾಯಿ ಐತ್ರಿ. ಆದ್ರೆ ಇಲ್ಲಿ ಬಂದು ಒಂದು ಪಿಸಿ ತಂದು ಇಲ್ಲಿ ಬೀಳ್ಬೇಕಾದ್ರೆ ಒಂದು ಪಿಸ್ವಿಗೆ 500 ರೂಪಾಯಿ ಖರ್ಚು ಐತೆ ಸರ. ಇವತ್ತಿಗೆ 400 500 ರೂಪಾಯಿ ಕ್ವಿಂಟಲ್ ರೇಟ್ ಕೇಳ್ತಾರೆ ಸರ. ಇದರಿಂದ ಏನು ರೈತರಿಗೆ ಏನು ಲಾಭ ಇಲ್ಲ. ಆ ನಂತರ ಮಳೆ ಆಗಿ ಹಾನಿ ಕೊಡ್ತೇವಂತ ಸರ್ಕಾರದ ಸರ, ಇನ್ನೂ ತನಕ ಏನು ರೈತರಿಗೆ ಏನು ದೊರಕಿಲ್ಲ ಸರ್. ಹಿಂಗಾಗಿ ರೈತರು ಸಂಕಷ್ಟದಲ್ಲಿ ಬದುಕಾಕತ್ತಾರೆ ಸರ್.
ಬಟ್ ಈಗ ಏನು ಬೆಳೆ ಬೆಳೆಯುವಂಥ ಪರಿಸ್ಥಿತಿನೇ ಇಲ್ಲ ಈಗ.
ಬೆಳೆ ಬೆಳೆಯುವಂಥ ಪರಿಸ್ಥಿತಿ ಸಾಲ ಮಾಡಿ ಎಲ್ಲ ಪರಿಸ್ಥಿತಿ ವಜ್ಜೆ ಸರ್. ಸಾಲ ಮಾಡಿದರೂ ಸಾಲ ತೀರ್ಲಾದಷ್ಟು ಪರಿಸ್ಥಿತಿ ವಜ್ಜೆ ಸರ್.
ಎಲ್ಲ ಊರಿನ
ಹೌದೌದು ಎಲ್ಲ ಸರ್. ಹಿಂಗಾಗಿ ಸರ್ಕಾರದವ್ರು ಏನು ಇದಕ್ಕೆ ಕ್ರಮ ತಗೋವಲ್ಲ ಸರ್. ಹೌದು ರೀ.
ಏನಾರ ಬೆಂಬಲ ಬೆಲೆ ಇದು ಮಾಡ್ಬೇಕಂತೀರಿ?
ನಮಗೆ ಬೆಂಬಲ ಬೆಲೆ ಮಾಡಿದ್ರಂತೂ ಎಲ್ಲ ಬೆಳೆಗಳು ಮಾಡಿ ಸರ್, ಉಳ್ಳಾಗಡ್ಡಿಗೆ ಯಾಕೆ ಮಾಡ್ತಾಯಿಲ್ಲ ಅಂತ ನಾವು ಕೇಳ್ತೇವೆ ಸರ್. ರೈತರು ಬೆಂಬಲ ಬೆಲೆ ಮಾಡಿದರೆ ಏನೋ ಒಂದು ಅನುಕೂಲ ಆಗ್ತದೆ ಸರ್.
ಅನುಕೂಲ ಆಗ್ತದೆ.
ಮಾಡ್ತಾಯಿಲ್ಲ ಸರ್ ಸರ್ಕಾರದವರು.
ಸರ್, ತಾವು ಎಲ್ಲಿಂದ ಬಂದಿರಿ? ರೈತರ ಪರಿಸ್ಥಿತಿ ಏನಾಗೈತಿ ಈಗ?
ಸರ್, ನನ್ನ ರೈತರ ಪರಿಸ್ಥಿತಿ ಸರ, ಈ ಸದ್ಯ ಮಟ್ಟಿಗೆ ಅವರ ಕಣ್ಣೀರು ಕೂಳು ಕೂಡೆ ತಿನ್ನುವಂಥ ಹಾದಿಗಳು ಬಂದ ಸರ. ನಾನು ಕೇಳ್ಕೊಳ್ಳೋದೇನಂದ್ರೆ ಸರ, ಸರ್ಕಾರ ಯಾವುದೇ ಇರಲಿ ಸರ, ಹಿಂದೆ BJPನೇ ಇರಲಿ, ಕಾಂಗ್ರೆಸ್ಸೇ ಇರಲಿ, ಅವರು ತಮ್ಮ ಹಿತದೃಷ್ಟಿಗೆ, ತಮ್ಮ ಅಧಿಕಾರ ತಮ್ಮ ಕುರ್ಚಿಗಾಗಲಿ, ಇವರು ಜನರ ಅಭಿವೃದ್ಧಿಗಂತೂ 100ಕ್ಕೆ 90% ಯಾರೂ ಇಲ್ಲ.
ಈಗ
ರೈತರು ಹೇಳ್ತಾರ, ಈ ದೇಶದ ಬೆನ್ನೆಲುಬು ಆ ಬೆನ್ನಿಗೆ ಬಂದು ದಪ್ಪನ ಒಯ್ದಿದ್ದು ಬೆನ್ನು ಮುರುವಂಥ ಕೆಲಸ ಮಾಡಕತ್ತಾರ ವಿನ ಈ ರೈತರಿಗೆ ಯಾವ ನಿಟ್ಟಿನಲ್ಲಿ ರೈತರಿಗೆ ಯಾವ ಸರ್ಕಾರ ಮೋದಿಜಿ ಮಾಡ್ಯಾನೋ, ಈ ಸಿದ್ದರಾಮಯ್ಯಜಿ ಮಾಡ್ಯಾನೋ, ಇಷ್ಟು ಮಳೆಯಾಗಿ ಬೆಳೆದಂಥದ್ದು ಆತು ಫಲವತ್ತಾಗಿ ಬೆಳೆದಿತ್ತು.
ಬೆನ್ನು ಮುರಿಯುವಂಥ ಕೆಲಸ
ಬೆಳೆ ಟೈಮಿಗೆ 2 ತಿಂಗಳ ಮಳೆ ಹತ್ತಿ ಬಂದಂಥ ಬೆಳೆಗೊಂದು ಈರುಳ್ಳಿ ಆತು, ಈಗ ಗೋವಿನ ಜೋಳ ಆತು. ಗೋವಿನ ಜೋಳ ಗರಿಷ್ಠ ಹೆಂಗೋ ಹೆಂಗೋ ನಾವು ಕೊಟ್ಟೇ ಇಲ್ಲ ಅಂದ್ರು ಒಂದು 2000 ಕ್ವಿಂಟಲ್ ಮಾರ್ಬೇಕು. ಏನೂ ರೇಟ್ ಇಲ್ಲ ಅಂದರು 1800 1900 ಅವ್ನು ಮಾರ್ತಾರೆ. ಈಗ ಈರುಳ್ಳಿದು ಇದಕ್ಕೊಂದು ಗರಿಷ್ಠ ಬೆಲೆ ಇರಬೇಕಲ್ಲ. ಈಗ ನಾವು ಅಲ್ಲಿದ್ದ 100 ಕಿಲೋಮೀಟರ್ ಇಲ್ಲಿಗೆ ಬರ್ಬೇಕು.
ಬೆಂಬಲ ಬೆಲೆ
ಅದ್ರ ಗಾಡಿ ನಾವು ಬದಾಮಿ ತಾಲೂಕು ಚಿಮ್ಮನಕಟ್ಟಿ ಸರ.
ಎಲ್ಲಿಂದ, ಯಾವ ಊರಿಂದ ಬಂದಿರಿ?
100 ಕಿಲೋಮೀಟ್ರ್ ಗಾಡಿ ಬಾಡಿಗೆ ಮಾಡಿಕೊಂಡು ಹೊಳ್ಳಿ ಒಂದು ಹೆಣ್ಮಗಳು ನಮಗೆ ಬಂದು ಒಂದು PC ಹಚ್ಬೇಕಾದ್ರೆ ಒಂದು PC ಹಚ್ತಾರೆ ಅವರು. 300 ರೂಪಾಯಿ ಪಗಾರ ಅವ್ರು ಕೊಡಬೇಕು, ಖರ್ಚು ವೆಚ್ಚ ಅದ್ರ ಪರಿಸ್ಥಿತಿ ದೇವರ ಬಲ್ಲ ಸರ.
ಖರ್ಚು ವೆಚ್ಚ ಡಬಲ್.
ನಾನು ಈ ಗೌರ್ಮೆಂಟಕ್ಕೆ ಒಂದು ತಿಳಿಸೋದೇನಂದ್ರೆ, ಸಕ್ಕರೆ ಫ್ಯಾಕ್ಟ್ರಿ ಅದನ್ನು ಕೂಡಲೇ
ಅಲ್ಲ, ಈ ವಿಚಾರದೊಳಗೆ ಸರ್ಕಾರ ಏನು ಮಾಡ್ಬೇಕಂತೀರಿ, ಏನು ಆಗ್ರಹ ಪಡಿಸ್ತೀರಿ?
ನಾವು ಯಾಕಂದ್ರೆ ಸರ ಏನು ಮಾಡ್ಬೇಕು, ಈಗ ಸಕ್ಕರೆ ಫ್ಯಾಕ್ಟ್ರಿದ ಬೆಂಬಲ ಬೆಲೆ ನಿಗದಿ ಮಾಡಿದ್ರು. ಯಾಕೆ ಮಾಡಿದ್ರಪ್ಪ ಅಂತಂದ್ರೆ MLA MPಗಳು ಕಾರ್ಖಾನೆಗಳದಾವು, ರೈತರು ಯಾರೂ ಕಾರ್ಖಾನೆ ಇಲ್ಲ, ಸಕ್ಕರೆ ಕಾರ್ಖಾನೆ ರೈತರು ಯಾರೂ ಇಲ್ಲ. ಅದನ್ನು ಕೂಡಲೇ ಸರಿಪಡಿಸುವಂತಾರೆ, ಕೂಡಲೇ ಬೆಂಬಲ ಮೇಲೆ ಮಾಡ್ತಾರೆ. ಇವಕ್ಕೆ ನಾವೇನು ಹೇಳ್ತೇವೆ, ಗರಿಷ್ಠ ದಿನ ಬಳಕೆ ಆಗುವ ವಸ್ತುಗಳು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇಲ್ಲ ಅಂದ್ರೆ ಜೀವನನೇ ಇಲ್ಲ, ಜಗತ್ತನೇ ಇಲ್ಲ. ಈಗ ಅವ್ರೇನು ಕುರ್ಚಿ ಮೇಲೆ ಕುಂತ ಜೀವನ ಮಾಡ್ತಾರಲ್ಲ, ಅವ್ರಿಗೆ ಈ ಉಳ್ಳಾಗಡ್ಡಿ ತಿನ್ಲಿಕ್ಕೆ ಅಂದ್ರೆ ಅವ್ರ ಗಂಡಸ್ತನನೇ ಇರುವುದಿಲ್ಲ. ಅರ್ಥ ಮಾಡ್ಕೋಬೇಕು ರೈತರು ಎಷ್ಟು ಪಶ್ಚಾತ್ತಾಪ ಪಡುತ್ತಾರ ಅನ್ನೋದು. ಅದಕ್ಕೆ ನಾವೇನು ಹೇಳ್ತೀವಿ, ಕನಿಷ್ಠ ಒಂದು 2,500 ಪರ ಇವತ್ತು ಹಂಗೆ ಕೊಟ್ಟು ಬಂದೇವು ಅಂದ್ರೆ ಒಂದು ಕ್ವಿಂಟೋಲಿಗೆ ಎಂಥ ಮಾರ್ಕೆಟ್ ಏನು ಇಲ್ಲ ಇಲ್ಲಪ್ಪ ಜೀರೋ, ನಾವು ಹಂಗೆ ಕೊಟ್ಟು ಬಂದಿರೋ ಅಂದ್ರೆ ಒಂದು 2,000-2,500 ರೂಪಾಯಿ ಗರಿಷ್ಠ ಬೆಲೆ ಈರುಳ್ಳಿ ಅಂದ್ರೆ ಏನಾಕೈತ್ರಿ, ಬೆಂಬಲ ಬೆಲೆ ಕೊಟ್ರೆ ನಾವು ಮಾಡಿದಂಥ ಬೀಜ ಗೊಬ್ಬರ ಆಳಿನ ಪಗಾರ ಲಾಭ ಇಲ್ಲ, ಮತ್ತು ಇಷ್ಟು ಮಾಡಿದ್ರು ಲಾಭ ಇಲ್ಲ. ಮಾಡಿದಂಥ ಖರ್ಚು ವೆಚ್ಚ ಮತ್ತು ಆಳಿನ ಪಗಾರ ನಾವು ಇಲ್ಲಿ ಬಂದದ್ದು ಹೋಗಿ ಬರೋ ಖರ್ಚು ಸಾಕು, ಆಧಾರ ಇಲ್ಲ. ಮತ್ತು ಅದನ್ನು ನಾವು ಈ ಬಡ್ಡಿ ಸಾಲ ಕೊಟ್ಟು ತೆಗೆದು ಈಗೇನ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಏನಾಗೈತ್ರಿ, ಈಗ ಕೆಲವೊಂದು ಏನು ಮಾಡಿಬಿಟ್ರ ಒಕ್ಕಲ್ತನ ತೆಗೆದು ಬಿಟ್ರ, ಯಾರಿಗಾರ ಲವಣಿ ಹಾಕಿಬಿಡುದು. ಯಾಕೆ ಈ ಇದ್ದ ಮಾಲೀಕನ ಈಗ ಗೊಂಜಾಳ ಇತ್ತು, ಮಳೆ ಹತ್ತಿ ಲಾಸ್ ಐತಿ. ಈಗ ಒಂದು ಎಕರೆಗೆ 30, 35, 40 ಕ್ವಿಂಟಲ್ ಗೊಂಜಾಳ ಬೀಳ್ತಿದ್ರು.
ಈಗ ರೈತ ಒಟ್ಟು ಕೃಷಿ ಕಮತ ಮಾಡೋದು ಬಹಳ ಇದನ್ನ ಆಗ್ಬಿಟ್ಟೈತಿ.
ನಿಲ್ಲಿಸಬೇಕ್ರಿ, ನಿಲ್ಲಿಸ್ಬೇಕು. ಅಂದ್ರೆ ಇದೊಂದು ಇನ್ನೊಂದು ನಾವು ರೈತರಲ್ಲಿ ತಿಳುವಳಿಕೆ ಮಟ್ಟ ತಗೊಂಡ ಈ ಮಾರ್ಕೆಟ್ನಾಗೆ ಮಾಲ ಒಯ್ಬಾರ್ದು ಅಂದ್ರೆ ಅವ್ರಿಗೆ ಸ್ವಲ್ಪ ಬಿಸಿ ಮುಟ್ಟುವಂಥ ಪರಿಸ್ಥಿತಿ ಆಗ್ಬೇಕು. ಯಾವುದೇ ಸರ್ಕಾರ ಆಗಲಿ ರೈತರ ಬಗ್ಗೆ ತಾವು ಒಂದು ಸ್ವಲ್ಪ ಈ ಕಾಳಜಿ ವಹಿಸ್ಬೇಕು. ಇದನ್ನೊಂದು ರೈತರದೊಂದು ತುತ್ತು ಅನ್ನ ತಿಂತಾರಂದ್ರೆ ಇದ್ರ ಬಗ್ಗೆ ಇವತ್ತು ಇಷ್ಟು ಮಳೆ ಆದರೂ ಯಾರು ಇನ್ನೂ ನಿದ್ದೆ ಹತ್ತಿ ಮಣ್ಕೊಂಡಾರಗತಿ ಅದಾರ. ಅಲ್ಲಿ ಯಾರನ್ನಾರ ಈ TV ಯಾರ್ಗ ಆ ಪಿಕ್ಚರ್ ಅವ್ರು ತೋರ್ಸು, ಅವ್ರು ತೋರ್ಸೋದು.
ಇದಿಷ್ಟು ರೈತರ ಒಂದು ನೋವಿನ ಮಾತುಗಳು. ಒಂದ್ ಕಡೆ ರೈತರ ಕಣ್ಣೀರನ್ನ ಒರೆಸಬೇಕಾಗಿದ್ದಂಥ ಸರ್ಕಾರಗಳು ಕಣ್ಣೀರು ಒರೆಸುವಂಥ ಕೆಲಸಗಳನ್ನ ಮಾಡ್ತಾ ಇಲ್ಲ. ಈರುಳ್ಳಿ ಬೆಳೆಯನ್ನ ಬೆಳೆದ್ರೂ ಕೂಡ ಅದಕ್ಕೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಏನು ಈ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತರ ಬದುಕು ನಿಜಕ್ಕೂ ಮೂರಾಬಟ್ಟೆಯಾಗಿದೆ. ಹೀಗಾಗಿ ಸರ್ಕಾರಗಳು, ಜನಪ್ರತಿನಿಧಿಗಳು ಈ ವಿಚಾರವಾಗಿ ಗಂಭೀರತೆಯನ್ನು ಪಡೆದುಕೊಳ್ಬೇಕು. ಕನಿಷ್ಠವಾದಂಥ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿದರೆ ಮಾತ್ರ ರೈತರ ಬದುಕು ಹಸನಾಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic kannada, Hubballi.